Good evening friends. ಈಗ ಮತ್ತೊಮ್ಮೆ ನಾವು similies ಅಥವಾ ಹೋಲಿಕೆಗಳನ್ನ ತಿಳ್ಕೊಳ್ಳೋಣ, ಹೊಸ ಹೊಸ ಹೋಲಿಕೆಗಳನ್ನ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ ಹೋಲಿಕೆಯನ್ನು ನೋಡೋಣ. ಮೊದಲನೇದು ಗುಲಾಬಿಯಂತೆ ಕೆಂಪಾದ. ಅದೇ ಸಿಮಿಲಿದಲ್ಲಿ ಹೇಳ್ಬೇಕಾದ್ರೆ as red as a rose. As red as a rose ಅಂದರೆ ಗುಲಾಬಿಯಂತೆ ಕೆಂಪಾದ ಅಂತ ಅರ್ಥ ಬರುತ್ತೆ. ನಂತರ ಕುರಿಮರಿಯಂತೆ ಸೌಮ್ಯ, ಕುರಿಮರಿಯಂತೆ ಸೌಮ್ಯ ಅಂತ ಹೇಳಲಿಕ್ಕೆ ಹೋಲಿಕೆ ಪ್ರಕಾರ ಹೇಳ್ಬೇಕಾದ್ರೆ as quiet as a lamb. ಇಲ್ಲಿ ಕ್ವೈಟು ಅಂದರೆ ಸೌಮ್ಯ, ಲ್ಯಾಂಬ್ ಅಂದರೆ ಕುರಿ ಅಥವಾ ಕುರಿಮರಿ ಅಂತ ಬರುತ್ತೆ, ಎರಡು ಆಗುತ್ತೆ. ಮತ್ತು ನಾನು ಹೇಳಿದ್ದು as red as a rose ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಗುಲಾಬಿ ಅಂತ ಸೌಮ್ಯ ಇದೆಯಲ್ಲ, ಇಲ್ಲಿ ರೆಡ್ ಅಂದರೆ ಕೆಂಪು, ರೋಸ್ ಅಂದರೆ ಗುಲಾಬಿ. ನಂತರ ಗಡಿಯಾರದಂತೆ ನಿಯಮಿತವಾದ ಅಂತ ಬಂದರೆ ಸಿಮಿಲಿಸ್ ಪ್ರಕಾರ ಹೇಳ್ಬೇಕಾದ್ರೆ as regular as a clock. ಇಲ್ಲಿ ಕ್ಲಾಕ್ ಅಂದರೆ ಗಡಿಯಾರ, ರೆಗ್ಯುಲರ್ ಅಂದರೆ ನಿಯಮಿತವಾದ ಅಂತ ಹೇಳ್ಬೋದು. ನಂತರ ಅಂಬಾನಿಯಂತೆ ಶ್ರೀಮಂತನಾಗು, ಅಂಬಾನಿಯಂತೆ ಶ್ರೀಮಂತನಾಗು ಅಂತ ಹೇಳಲಿಕ್ಕೆ ಹೋಲಿಕೆ ಪ್ರಕಾರ ಹೇಳ್ಬೇಕಾದ್ರೆ as rich as Ambani. Rich ಅಂದರೆ ಶ್ರೀಮಂತ ಅಥವಾ ಶ್ರೀಮಂತ. ಅಂಬಾನಿ ಅಂದರೆ ನಿಮ್ಗೆ ಗೊತ್ತು ಅಂದ್ಕೊಂಡಿದ್ದೀನಿ, ಯಾರಂದರೆ ನಮ್ಮ ಜಿಯೋ ಸಿಮ್ಮು, ಜಿಯೋ ನೆಟ್ವರ್ಕು, ಹಾಗೆ ಆಯಿಲ್ ಬಿಸ್ನೆಸ್ಸು ಅಂದರೆ ಪೆಟ್ರೋಲು ಡೀಸೆಲ್ಲು ಎಲ್ಲ ಬರುವ ಫ್ರಮ್ ಉತ್ಪನ್ನಗಳು ಬರುವ ಅಥವಾ ಕಳಿಸುವ, ದೇಶಕ್ಕೆ ಕಳಿಸುವ ಅಥವಾ ದೇಶಕ್ಕಾಗಿ ಕಳಿಸುವ ಶ್ರೀಮಂತ ಅಂಬಾನಿ. ನಂತರ ಸೂಜಿಯಂತೆ ಚೂಪಾದ ಅಂತ ಹೇಳಲಿಕ್ಕೆ ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ as sharp as a needle. ಮತ್ತೆ ಮಾಡ್ತೀನಿ, as sharp as a needle. Needle ಅಂದರೆ ಸೂಜಿ, ಶಾರ್ಪು ಅಂದರೆ ಚೂಪಾದ ಅಂತ ಅರ್ಥ ಬರುತ್ತೆ, ನೀಡಲ್ಲು ಅಂದರೆ ಸೂಜಿ ಅಂತ ಅರ್ಥ ಬರುತ್ತೆ. ನಂತರ ಅಲಗಿನಂತೆ ಚೂಪಾದ, ಅಲಗಿನಂತೆ ಚೂಪಾದ ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಹೇಳಬೇಕು. ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ as sharp as a razor. ಇಲ್ಲಿ ರೇಜರು ಅಂದರೆ ಅಲಗು, ಅಥವಾ ಹಿಂದಿನ ಕಾಲದಲ್ಲಿ ತುಂಬ ಜನ ಶೇವ್ ಮಾಡ್ಕೊಳ್ಳೋಕ್ಕೆ ಅಥವಾ ಗಡ್ಡ ಮೀಸೆ ಕಟ್ ಮಾಡ್ಕೊಳ್ಳೋಕ್ಕೆ ಉಪಯೋಗಿಸ್ತಿದ್ರು ರೇಜರು. ಅದು ತುಂಬ ಶಾರ್ಪ್ ಇರುತ್ತೆ, ಶಾರ್ಪ್ ಇತ್ತು. ಈಗ ಅದರ ಉತ್ಪಾದನೆ ಮತ್ತು ಉಪಯೋಗ ತುಂಬ ತುಂಬ ಕಡಿಮೆ ಆಗಿದೆ ಅಥವಾ ಇಲ್ಲವೇ ಇಲ್ಲ, ಗೊತ್ತಿಲ್ಲ.
ನಂತರ ಹೆಬ್ಬಾತುವಿನಂತೆ ಮೂರ್ಖ. ಹೆಬ್ಬಾತುವಿನಂತೆ ಮೂರ್ಖ ಅಂತ ಹೇಳಲಿಕ್ಕೆ ನಾವು ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ as silly as a goose. ಇಲ್ಲಿ ಸಿಲ್ಲಿ ಅಂದರೆ ಮೂರ್ಖ, ಗೂಸ್ ಅಂದರೆ ಹೆಬ್ಬಾತು ಅಂತ ಒಂದು ಪ್ರಾಣಿ ಇದೆ ಅದು. ನಂತರ ಸಮಾಧಿಯಂತೆ ಮೌನ. ಸಮಾಧಿಯಂತೆ ಮೌನ ಅನ್ನೋದನ್ನು ನಾವು ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ as silent as a grove, as sorry as silent as a grave. Grave ಅಂದರೆ ಸ್ಮಶಾನ ಭೂಮಿ ಅಥವಾ ಸಮಾಧಿ ಅನ್ಬೋದು. ಸೈಲೆಂಟು ಅಂದರೆ ಮೌನ, ಶತಮೂರ್ಖನಂತೆ ಅಂತ ಹೇಳ್ಬೇಕಾದ್ರೆ ನಾವು ಇಂಗ್ಲೀಷಲ್ಲಿ ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ ಆ್ಯಸ್ ಸ್ಟುಪಿಡ್ ಆ್ಯಸ್. ಒಂದು ಸಣ್ಣ ಶಬ್ದ ಹಾಕಿಲ್ಲ, ಬರೆಯೋಕ್ಕಾಗಿಲ್ಲ. ಶತಮೂರ್ಖನಂತೆ ಹೇಳ್ಬೇಕಾದ್ರೆ, ಶತಮೂರ್ಖನಂತೆ ಮೂರ್ಖ ಅಂತ ಹೇಳ್ಬೇಕಾದ್ರೆ as stupid as a fool ಅನ್ಬೋದು. ನಂತರ ಸಾವಿನಂತೆ ನಿಶ್ಚಿತವಾದ ಅಂತ ಹೇಳಲಿಕ್ಕೆ as sure as a death. ಇಲ್ಲಿ ಡೆತ್ ಅಂದರೆ ಸಾವು ಅಥವಾ ಮರಣ, ಶೂರ್ ಅಂದರೆ ಕನ್ಫರ್ಮ್ ಅಂದರೆ ನಿಶ್ಚಿತವಾಗಿದೆ ಅಂತ ಹೇಳ್ಬೋದು. ನಂತರ ಕತ್ತೆಯಂತೆ ಮೂರ್ಖ ಅಂತ ಹೇಳಲಿಕ್ಕೆ ಆ್ಯಸ್ ಅ ಫೂಲ್ ಅನ್ಬೋದು. ಇಲ್ಲಿ ಆ್ಯಸ್ ಅಂದರೆ ಕತ್ತೆ, ಫೂಲ್ ಅಂದರೆ ಮೂರ್ಖ. ಇಲ್ಲಿ ನಾನು ಟೈಪ್ ಮಾಡೋಂಗಿಲ್ಲ, ಸಾರಿ, ಕ್ಷಮಿಸಿ. ನೆಕ್ಸ್ಟು ಆ್ಯಂಡ್ ಲಾಸ್ಟು ಇದು ಬುದ್ಧಿಗೇಡ ಅಂತ ಹೇಳ್ಬೇಕಾದ್ರೆ ನಾವು ಎ ಡಾಂಕಿ ಅನ್ಬೇಕು. ಅಂದರೆ ಡಾಂಕಿ ಬುದ್ಧಿಗೇಡಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷಲ್ಲಿ ಇರುವ ಹೊಸ ಹೊಸ ಹೋಲಿಕೆಗಳು ಅಥವಾ ಹೊಸ ಹೊಸ similies ಬಗ್ಗೆ ತಿಳ್ಕೊಳ್ಳೋಣ, ಕಲಿಯೋಣ. ಮತ್ತು ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ನೀವು ಬುದ್ಧಿವಂತರಾದ್ರೆ ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.